ನೆರವೇರಿಸ್ಕೊಂಡ್ ಬರ್ತಾರೆ ಹಿರಿಯರು. ತದನಂತರ ಮುಂದೆ ಯುವಕರೆಲ್ಲ
ಬೇರೆ ರೀತಿ ಒಂದು ಚೇಂಜಸ್ ಆಗಿ ಕೂರ್ಸಿರ್ತೀರಾ.
ಗಣಪತಿ
ಇದ್ರೆ ಇನ್ನೂ ಒಂದು ಗಂಟೆ
ಆ ಸಮಾಜದ ಅಧ್ಯಕ್ಷ ಅವನು ಮಸೂದ್ ಅಹಮದ್ ಅಂತೇಳಿ ಅವನಿಗೂ.
ಪ್ರತಿ ಹೋದ ವರ್ಷದಂತಾನೆ ಈ ವರ್ಷನೂ ಫುಲ್ ಗ್ರ್ಯಾಂಡ್ ಆಗಿ ಅರಮನೆ ಸೆಟ್.
ಅಂದ್ರೆ ಗ್ರಾಮದಲ್ಲಿ ಒಂದು ಗ್ರಾಮದಲ್ಲಿ ಕೂತಿರ್ತಕ್ಕಂಥ ಗಣಪತಿಯನ್ನು ವಿಜೃಂಭಣೆಯಾಗಿ ಇವತ್ತು ವಿಸರ್ಜನೆಯನ್ನು ಮಾಡ್ತಾ ಇದ್ದೀರಾ, ಜೊತೆಗೆ ಅನ್ನದಾನವನ್ನ ಏರ್ಪಾಟ್ ಮಾಡಿದ್ದೀರಾ.
ಹೌದು, ಸುಮಾರು ವರ್ಷಗಳಿಂದ ನಾವು ಚಿಕ್ಕವರಿಂದ ಈ ಗ್ರಾಮ ದೇವತೆ ಆವರಣದಲ್ಲಿ ಈ ಒಂದು ಗಣಪತಿ ಪ್ರತಿಷ್ಠಾಪನೆಯನ್ನು ನೆರವೇರಿಸ್ಕೊಂಡ್ ಬರ್ತಾರೆ ಹಿರಿಯರು. ತದನಂತರ ಮುಂದೆ ಯುವಕರೆಲ್ಲ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರು. ನಾವು 3 ವರ್ಷದಿಂದ ಅದ್ದೂರಿಯಾಗಿ ಗಣೇಶೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಅದರ ಅಂಗವಾಗಿ ಇವತ್ತು ವಿಸರ್ಜನಾ ಕಾರ್ಯಕ್ರಮ ಇದೆ. ಅದರ ಅಂಗವಾಗಿ ಅನ್ನದಾನ ಒಂದು ಕಾರ್ಯಕ್ರಮವನ್ನು ಇವತ್ತು ನಡೀತಾ ಇದೆ.
ಅಂದ್ರೆ ಸರ್, ಈ ಸಲ ಅಂದ್ರೆ ವಿಸರ್ಜನೆ ಯಾವ ರೀತಿಯಾಗಿ ನಡೀತಾ ಇದೆ?
ಮಾಮೂಲಿ ವರ್ಷ ವರ್ಷ ನಡೆದಂಗೆ ಪ್ರತಿ ವರ್ಷಂಗೆ ಚೆಂಡೆ ಮೇಳ, DJ ಹಾಗೆ ವಿವಿಧ ಕಲಾ ತಂಡಗಳ ಮೂಲಕ ಮೆರವಣಿಗೆ ಮೂಲಕ ಸಾಗಿ ಸಂಜೆ ರಾತ್ರಿ 9ರಿಂದ 10 ಗಂಟೆಯವರೆಗೆ ಪರ್ವತರಾಯನ ಕೆರೆಯಲ್ಲಿ ವಿಸರ್ಜನೆ ನಡೆಯುತ್ತೆ.
ವಿಸರ್ಜನೆಯನ್ನು ಮಾಡ್ತಾ ಇದ್ದೀರಾ.
ಹೌದು. ಹಾಂ,
ಅಂದ್ರೆ ಸರ್, ಈಗ ಅನ್ನ ಸಂತರ್ಪಣೆ ಈಗ ವರ್ಷ ವರ್ಷ ನಡೆಸ್ತಾ ಇದ್ದೀರಾ, ಯಾವ ರೀತಿ ಅಂದ್ರೆ ಇಲ್ಲಿನ ಸ್ಥಳೀಯರು ಯಾವ ರೀತಿ ಅದಕ್ಕೆ ಒಂದು ಬೆಂಬಲವನ್ನ ಕೊಡ್ತಾ ಇದ್ದಾರೆ?
ಖಂಡಿತವಾಗ್ಲೂ ಬೆಂಬಲ ಸಾರ್ವಜನಿಕರು ಕೊಡ್ತಾ ಇದ್ದಾರೆ. ಪ್ರತಿ ವರ್ಷನೂ ಸಹ ಯಶಸ್ವಿಯಾಗಿ ಅನ್ನದಾನ ನಡೀತಾ ಇದೆ. ಈ ಒಂದು ಗಣಪತಿ ಕೂರ್ಸೋ ಉದ್ದೇಶನೇ ಒಂದು ಸಂಘಟನೆ, ಒಂದು ಜವಾಬ್ದಾರಿಗಳು ಈ ಥರ ಇರ್ತವೆ. ಅದರ ಅಂಗವಾಗಿ ಇವತ್ತು ಅನ್ನದಾನ ಒಂದು ಏರ್ಪಾಡು ಮಾಡಿದ್ದೀವಿ. ಜನರಿಂದ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ನೋಡ್ತಾ ಇದ್ದೀರಿ ನೀವೇ, ಎಷ್ಟು ಜನ ಬೆಳಗ್ಗೆಯಿಂದನೂ ಇದು ಸರತಿ ಸಾಲಿನಲ್ಲಿ ಅನ್ನದಾನ ಒಂದು ವ್ಯವಸ್ಥೆ ನಡೀತಾ ಇದೆ. ಹಾಗಾಗಿ ಚೆನ್ನಾಗಿ ನಡೀತಾ ಇದೆ.
ಏನು ಸ್ಪೆಷಲ್ ಇದೆ ಸರ್ ಇವತ್ತು?
ಇವತ್ತು ಜವೆಗೋಧಿ ಪಾಯಸ, ಕೋಸಂಬರಿ, ಅನ್ನ ಸಾಂಬಾರು ಎಲ್ಲ ಇದೆ ಸರ್.
ಎಲ್ಲದೂ ಇದೆ.
ಓಕೆ,
ಅಂದ್ರೆ ಇಲ್ಲಿ ಅಜ್ಜಂಪುರದಲ್ಲಿ ಒಂದು ವಿಶೇಷವಾಗಿ ಗಣಪತಿ ಕೂರ್ಸೋದೇನಾ ಅಥವಾ ಒಂದು ಕಿರಾಳಮ್ಮ ದೇವಸ್ಥಾನದಲ್ಲಿ ಏನಾದ್ರು ಸಾಂಸ್ಕೃತಿಕ ಕಾರ್ಯಕ್ರಮ ಅದ್ರ ಜೊತೆಗೆ ಏನಾದ್ರು ನಡೆಯುತ್ತಾ?
ನಡೆಯುತ್ತೆ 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 ಸರ್. ಗಣಪತಿ ಕೂರಿಸಿದಾಗ 13 ದಿವಸ ಆಯಿತು. ಇವತ್ತು ಕಿರಾಳಮ್ಮ ದೇವಸ್ಥಾನದಲ್ಲಿ ಗಣಪತಿ ಕೂರಿಸಿ ಇವತ್ತು 14ನೇ ದಿವಸ ವಿಸರ್ಜನೆ ನಡೀತಾ ಇದೆ. ಇದ್ರ ನಡುವೆ ಹಲವಾರು ರಸಮಂಜಿ ಕಾರ್ಯಕ್ರಮಗಳು ನಡೆದು ರಾತ್ರಿ ಸಮಯದಲ್ಲಿ.
ಅಂದ್ರೆ ರಸಮಂಜರಿ ಕಾರ್ಯಕ್ರಮ ಅಂದ್ರೆ ಯಾವ ತರ ಸರ್?
ಆರ್ಕೆಸ್ಟ್ರಾ ಕಾರ್ಯಕ್ರಮ ಸರ್.
ಆರ್ಕೆಸ್ಟ್ರಾ ಕಾರ್ಯಕ್ರಮ ಅಂದ್ರೆ ಈಗ ಸ್ಟೂಡೆಂಟ್ಗಳಿಗೇನು ಇಲ್ಲಿನ ಸ್ಥಳೀಯರಿಗೇನು ಆ ಥರದ್ದೇನು ಕಾರ್ಯಕ್ರಮಗಳೆಲ್ಲ
ಹಾಂ, ಈಗ ಚುನಾವಣಾ ದೃಷ್ಟಿ ಇತ್ತು, ಪ್ಲಸ್ ಆಮೇಲೆ ಈಗ ಎಲೆಕ್ಷನ್ ಸಾರಿ ಇದು ಕೋರ್ಟ್ ಆಫ್ ಕಂಟೆಂಟ್ ಅಲ್ಲ, ಈಗ ನೆಕ್ಸ್ಟು ಅವರಿಗೆಲ್ಲ ಇದು ಬರ್ತಾ ಇದೆ, ಯಾವುದು ಎಕ್ಸಾಮ್ ಬರ್ತಾ ಇದೆ.
ಅಧ್ಯಕ್ಷರು
ಆ ದೃಷ್ಟಿಯಿಂದ ನಾವು ಮಕ್ಕಳನ್ನ ಯಾರನ್ನೂ ನಾವು ಈ ಇದರಲ್ಲಿ ಬಳಸ್ಕೊಳ್ಳಿಲ್ಲ. ಯಾಕೆಂದರೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಕೊಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಮಕ್ಕಳು ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲೇ ಇಲ್ಲ, ಮಾಡಿಲ್ಲ.
ಬಳಸ್ಕೊಂಡಿಲ್ಲ, ಮಾಡಿಲ್ಲ. ಓಕೆ, ನಿಮ್ಮ ಹೆಸರು ಸರ್?
ಜೋಗಿ ಪ್ರಕಾಶ್ ಅಂತೇಳಿ.
ಜೋಗಿ ಪ್ರಕಾಶ್ ಅವರು. ಹೇಳಿ ಸರ್, ಈ ಸಲ ವಿಜೃಂಭಣೆ ಹೇಗಿದೆ ಸರ್?
ಚೆನ್ನಾಗಿದೆ. ಈಗ ಪ್ರತಿ ವರ್ಷದಂಗೆ ಈ ವರ್ಷನೂ ಸಹ ಗಣಪತಿ ಪ್ರತಿಷ್ಠಾಪನೆ ಮಾಡಿದೀವಿ. ಈಗ ನಾವು ಸುಮಾರು ವರ್ಷಗಳಿಂದನೂ ಈ ಕಿರಳಮ್ಮನ ದೇವಸ್ಥಾನದಲ್ಲಿ ಮೂಲ ಹಿಂದಿನ ಕಾಲದಿಂದನೂ ಸಹ ಅಜ್ಜಂಪುರದಾಗೆ ಫಸ್ಟ್ ಗಣಪತಿ ಪ್ರತಿಷ್ಠಾಪನೆ ಮಾಡಿರೋದು ಇಲ್ಲಿ ಕಿರಾಳಮ್ಮ ಗ್ರಾಮ ದೇವತೆ ಕಿರಾಳಮ್ಮ ದೇವಸ್ಥಾನದಲ್ಲಿ.
ಅಂದ್ರೆ ಸರ್, ಈಗ ನಿಮಗೆ ಗೊತ್ತಿದ್ದಂಗೆ ಎಷ್ಟನೇ ಇಸ್ವಿಯಿಂದ ಅಜ್ಜಂಪುರದಲ್ಲಿ ಕಿರಾಳಮ್ಮ ದೇವಸ್ಥಾನದಲ್ಲಿ ಗಣಪತಿಯನ್ನು
ಹಾ, ಅದು ಒಟ್ಟು ನಾವು ಪ್ರಬುದ್ಧಮಾನಕ್ಕೆ ಬಂದ ಮೇಲಿಂದ ನಮಗೆ ಗೊತ್ತಿರೋದು. ಅದಕ್ಕಿಂತ ಹಿಂದೆನೂ ಇಟ್ಟಿದ್ದಾರೆ, ನಮಗೆ ಗೊತ್ತಿಲ್ಲ. ಅದು ನಾವು ಆಗ ಚಿಕ್ಕರಿದ್ವಿ, ನಮಗೆ ಗೊತ್ತಿಲ್ಲ. ಒಟ್ಟು ನಮ್ಮ ಒಂದು ಪ್ರಬುದ್ಧಮಾನಕ್ಕೆ ಬಂದ ಮೇಲೆ ಆಗಿಂದನೂ ಇಲ್ಲಿ ಕಿರಳಮ್ಮ ದೇವಸ್ಥಾನ ಗಣಪತಿ ಪ್ರತಿಷ್ಠಾಪನೆ ಮಾಡ್ತಾ ಇದೀವಿ. ವರ್ಷ ವರ್ಷ ಅದ್ದೂರಿಯಾಗಿ ಕಾರ್ಯಕ್ರಮ ನಡೀತಾ ಇದ್ದಾವೆ. ಈ ಸಾರಿನೇ ಒಂದ್ಸಲ ಸ್ವಲ್ಪ ಕಡಿಮೆ ಆಯ್ತು ರಸಮಂಜರಿ ಕಾರ್ಯಕ್ರಮಗಳು ಅವೆಲ್ಲ. ಅದೇ ಮಕ್ಕಳದು ಎಲೆಕ್ಷನ್ ಇದು ಎಕ್ಸಾಮ್ ಇದೆ, ಎಕ್ಸಾಮಿಗೋಸ್ಕರ ಎಲ್ಲ ಪ್ರಿಪೇರ್ ಆಗ್ತಿರ್ತಾರೆ.
ಯಾಕೆ ಅಂದ್ರೆ ಎಲ್ಲ
ಅವ್ರನ್ನ ಕರ್ಕೊಂಬಂದು ಇಲ್ಲಿ ಒಂದು ಕಾರ್ಯಕ್ರಮ ಕೊಡೋಕೆ ಮಕ್ಕಳಿಗೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈ ಸತಿ ಕಾರ್ಯಕ್ರಮ ಇಡ್ಲೇ ಇಲ್ಲ. ಒಂದೇ ಒಂದು ಮಾತ್ರ ಒಂದು ಆರ್ಕೆಸ್ಟ್ರಾ ಕಾರ್ಯಕ್ರಮ ಒಂದು ನಿನ್ನೆ ರಾತ್ರಿ ಒಂದು ಇದು ಮಾಡಿದ್ವಿ, ಅಷ್ಟು ಬಿಟ್ರೆ ಮತ್ತೇನು ಬೇರೆ ಏನಿಲ್ಲ. ಒಟ್ಟು ಗಣಪತಿ ಅದ್ದೂರಿಯಾಗಿ ಪ್ರತಿಷ್ಠಾಪನೆ ಮಾಡಿ ಅದೇ ರೀತಿ ಅದ್ದೂರಿಯಾಗಿ ಎಲ್ಲ ಕಲಾ ತಂಡಗಳೊಂದಿಗೆ ವಿಸರ್ಜನೆ ಮಾಡ್ತೀವಿ ಇವತ್ತು ಸಂಜೆ 4 ಗಂಟೆಗೆ ಗಣಪತಿ ಎತ್ಬಿಟ್ಟು.
ಅಂದ್ರೆ ಈ ವರ್ಷದ ವಿಶೇಷತೆ ಏನು ಗಣಪತಿಯಲ್ಲಿ? ಈಗ ಹಿಂದಿನ ವರ್ಷದಲ್ಲಿ ಬೇರೆ ರೀತಿ ಒಂದು ಚೇಂಜಸ್ ಆಗಿ ಕೂರ್ಸಿರ್ತೀರಾ?
ಗಣಪತಿ ವಿಗ್ರಹ ಚೇಂಜ್ ಅಷ್ಟೇನೆ, ಇನ್ನೆಲ್ಲ ಒಂದೇ, ವಿಗ್ರಹ ಮಾತ್ರ ಚೇಂಜ್ ಇರುತ್ತೆ. ಪ್ರಸನ್ನ ಗಣಪತಿ ಈಗ ಎಲ್ಲರೂ ಶಾಂತಿಯುತವಾಗಿರ್ಬೇಕು ಅಂತ ಗಣಪತಿನೂ ಪ್ರಸನ್ನವಾಗಿರ್ಲಿ ಅಂತೇಳಿ ಆ ಪ್ರಸನ್ನ ಗಣಪತಿನೇ ಪ್ರತಿಷ್ಠಾಪನೆ ಮಾಡಿದೀವಿ.
ಪ್ರತಿಷ್ಠಾಪನೆಯನ್ನ ಮಾಡಿದ್ದೀರಾ. ಅಂದ್ರೆ ಸರ್, ಎಷ್ಟು ಜನಕ್ಕೆ ಊಟದ ವ್ಯವಸ್ಥೆ?
ಇಲ್ಲಿ ನಾವೊಂದು 2,500ರಿಂದ 3,000 ಜನಕ್ಕೆ ಅಂತೇಳಿ ಅನ್ನ ಸಂತರ್ಪಣೆ ಮಾಡ್ಬೇಕು ಅಂತೇಳಿ ಮಾಡಿದೀವಿ. ಅದಕ್ಕೂ ಸಹ ಭಕ್ತಾದಿಗಳು ದಾನ ಸಹಾಯ ಮಾಡಿದ್ದಾರೆ, ಆಮೇಲೆ ರೇಷನ್ ಸಹ ಕೊಟ್ಟಿದ್ದಾರೆ ಭಕ್ತಾದಿಗಳು.
ಅಂದ್ರೆ ಅವರವರ ಪ್ರೀತಿ, ಅವರವರ ಯಾವ್ಯಾವ ಏನೇನು ವ್ಯವಸ್ಥೆ ಆಗುತ್ತೆ
ಪ್ರೀತಿ ಏನೇನು ಕೊಡ್ತಾರೆ ಅದನ್ನ ಕೊಟ್ಟು ಅದನ್ನ ಅನ್ನ ಸಂತರ್ಪಣೆ ಇವತ್ತು ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀರಾ. ಅಂದ್ರೆ ಇಲ್ಲಿ ಸ್ಥಳೀಯರಾಗಿರ್ತಕ್ಕಂಥ ಶಾಸಕರನ್ನ ಸಪೋರ್ಟ್ ಇದೆಯಾ?
ಇದೆ, ಅವ್ರದ್ದು ಸಪೋರ್ಟ್ ಇದೆ. ಶಾಸಕರು ಸಪೋರ್ಟ್ ಮೇಲೆನೆ ನಾವು ಈ ಎಲ್ಲ ಕಾರ್ಯಕ್ರಮಗಳನ್ನ ಅಜ್ಜಂಪುರದಲ್ಲಿ ಅದ್ದೂರಿಯಾಗಿ ಮಾಡ್ತಾ ಇರೋದು.
ಅದ್ದೂರಿಯಾಗಿ ಮಾಡ್ತಾ ಇದ್ದೀರಾ.
ಹೌದು.
ಅಂದ್ರೆ ಮುಂದಿನ ವರ್ಷ ಸೆಲೆಬ್ರೇಷನ್ ಯಾವ ರೀತಿ ಚೇಂಜಸ್ ಮಾಡ್ಬೇಕು ಅಂತಿದ್ದೀರಾ?
ಇಲ್ಲ, ಏನ್ ಮಾಮೂಲಿ ಯಥಾಸ್ಥಿತಿ. ಗಣಪತಿ ಹಬ್ಬ ಬಂದಾಗ, ಗೌರಿ ಗಣೇಶ ಹಬ್ಬ ಬಂದಾಗ ಮಾಮೂಲಿ ಗಣಪತಿ ಪ್ರತಿಷ್ಠಾಪನೆ ಮಾಡೋದು, ಇನ್ನೇನು ಕಾರ್ಯಕ್ರಮಗಳು ಎಲ್ಲ ಇರ್ತವೆ. ಇನ್ನು ಅದ್ದೂರಿಯಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಈಗ ರೀಸೆಂಟಾಗಿ ಇನ್ನು ಚುನಾವಣೆ ಮುಗೀತು ಅಜ್ಜಂಪುರ ಪಟ್ಟಣ ಪಂಚಾಯತಿದು. ಹಂಗಾಗಿ ಸ್ವಲ್ಪ ನಾವು ಆ ಕಡೆ ಬ್ಯುಸಿ ಇದ್ರಿಂದ ಗಣಪತಿ ಸ್ವಲ್ಪ ಕಡಿಮೆ ಆಯ್ತು, ನಮ್ಮ ಇದು ಗಮನ ಕಡಿಮೆ ಆಯ್ತು ಒಂದ್ ಸ್ವಲ್ಪ ಈ ಕಡೆ.
ಗಮನಗಳೆಲ್ಲ
ಹಂಗಾಗಿ ಮುಗಿದ್ಮೇಲೆ ಎಲೆಕ್ಷನ್ ಮುಗಿಸ್ಕೊಂಡ್ಮೇಲೆ ಈಗ ಗಣಪತಿಗೆ ಬಂದು ಮಾಡ್ತಾ ಇದೀವಿ.
ಮಾಡ್ತಾ ಇದ್ದೀರಾ. Okay sir.
ನಾವು ಹೇಳ್ತೀವಿ.
ಸರ್, ಈ ವರ್ಷದ ವಿಜೃಂಭಣೆ ಯಾವ ರೀತಿ ಇದೆ?
ನೀವೇ ನೋಡ್ತಾ ಇದ್ದೀರಾ ಈ ವರ್ಷದ್ದು ಈ ಜನಸಂದಣಿ ಇವೆಲ್ಲ ನೋಡ್ತಾ ಇದ್ರೆ ಇನ್ನೂ ಒಂದು ಗಂಟೆ ಬಿಟ್ಟಾದ್ಮೇಲೆ ತುಂಬಾ ಜನ ಬರೋರಿದ್ದಾರೆ. ತುಂಬಾ ಸ್ಥಳೀಯವಾಗಿ ಜನಗಳು ಎಲ್ಲ ಉತ್ಸಾಹದಿಂದ ಗಣಪತಿ ವಿಸರ್ಜನೆ ಮಾಡೋದಕ್ಕೆ ಬಹಳ ಕಾತರದಿಂದ ಕಾಯ್ತಾ ಇದ್ದಾರೆ. DJ ಇದೆ, ಗಟ್ಟಿ ಇದು ಕೇರಳದಿಂದ ಒಂದು ಕಲಾ ತಂಡಗಳು ಎಲ್ಲ ಇದ್ದಾವೆ. ಆ ಒಂದು ಇದರಿಂದ ರಾತ್ರಿ 11 ಗಂಟೆ ತನಕನೂ ಚೆನ್ನಾಗಿ ಮೆರವಣಿಗೆ ಮುಖಾಂತರ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಬಿಡ್ತೇವೆ.
ಅಂದ್ರೆ ಅಜ್ಜಂಪುರದ ಪ್ರತಿಯೊಂದು ರಾಜಬೀದಿಗಳಲ್ಲಿ ಒಂದು ಗಣಪತಿಯ ಒಂದು ಮೆರವಣಿಗೆ ಆದ ನಂತರ ಗಣಪತಿ ವಿಸರ್ಜನೆಯನ್ನ ಮಾಡ್ತೀರಾ.
ಮೆರವಣಿಗೆ ಇರುತ್ತೆ, ಮೆರವಣಿಗೆ ಎಲ್ಲ ವಿಸರ್ಜನೆ ಮಾಡ್ತೇವೆ. ಹೌದು
ಅಂದ್ರೆ ಗಣಪತಿ ವಿಸರ್ಜನೆ ವೇಳೆ ಈಗ ಹಲವಾರು ಕಾರ್ಯಕ್ರಮಗಳನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಾ.
ಹೌದು.
ಅಂದ್ರೆ ಯಾವ್ಯಾವ ಎಷ್ಟೆಷ್ಟು ತರಕ್ಕೆ ಕಾರ್ಯಕ್ರಮಗಳು ನಡೆಸ್ತೀರಾ?
ಈಗ ಮೊದಲೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದ್ವು, ಈಗೆಲ್ಲ ಜನಗಳು ಡಿಜೆಯನ್ನು ಕೇಳ್ತಿದ್ದಾರೆ. ಆದ್ರಿಂದ ಡಿಜೆನು ನಾವು ಶಾಸಕರ ಆರ್ಕೆಸ್ಟ್ರಾ ನಿನ್ನೆ ಆಯ್ತಲ್ಲ, ಡಿಜೆಯನ್ನು ಹಮ್ಮಿಕೊಂಡಿದ್ದೇವೆ. ಅದ್ರ ಮೇಲೆ ಈಗ ಸಾಂಸ್ಕೃತಿಕವಾಗಿ ಒಂದು ಚಿಟ್ಟಿ ಮೇಳನ ಹಮ್ಮಿಕೊಂಡಿದ್ದೇವೆ. ಇವೆಲ್ಲ ಡ್ಯಾನ್ಸ್ ಪ್ರೋಗ್ರಾಮು, ಈಗ ಹುಡುಗರು ಎಲ್ಲ ಉತ್ಸಾಹದಿಂದ ಡ್ಯಾನ್ಸ್ಗಳು ಇರ್ತವೆ. ಹಾಗಾಗಿ ಇವನ್ನೇ ನಾವು ಈ ಸರಿ ಇದು ಮಾಡಿದ್ವಿ. ಯಾಕೆಂದ್ರೆ ಇದನ್ನು ಅದ್ದೂರಿಯಾಗಿ ಮಾಡ್ತಾ ಇದ್ವಿ. ಪಟ್ಟಣ ಪಂಚಾಯತಿ ಎಲೆಕ್ಷನ್ ಬಂದಿರೋದ್ರಿಂದ ಕಲೆಕ್ಷನ್ ಕಡಿಮೆಯಾಗಿ ನಮ್ಮದು ಈ ರೀತಿ ಒಂದು ಇದಾಗ್ತಾ ಇದೆ ಅಷ್ಟೇ, ಇನ್ನೇನಿಲ್ಲ.
ಅಂದ್ರೆ ಚುನಾವಣೆ ನಿಮಿತ್ತವಾಗಿ ಗಮನ ಎಲ್ಲ ಚುನಾವಣೆ ಕಡೆ
ಆ ಹತ್ರ ಇರೋದ್ರಿಂದ ನಮಗೆ ಯಾವುದನ್ನು ಬೇಗ ಬೇಗ ಸರಿಪಡಿಸ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಸಾಧ್ಯ ಆಗಲಿಲ್ಲ.
ಅಲ್ಲ, ಆದಷ್ಟು ಕೂಡ ಒಂದು ಟೈಮಿಂಗ್ಸ್ ಅಲ್ಲಿ ಕೂಡ ಅದು ಇಷ್ಟು ವಿಜೃಂಭಣೆಯನ್ನ ನಡೆಸ್ತಾ ಇದೀರಲ್ಲ.
ಹೌದು, ನಾವೆಲ್ಲ ಒಂದು ಕಮ್ಯುನಿಟಿ ಮಾಡ್ಕೊಂಡಿದ್ದೀವಿ. ಎಲ್ಲ ಥರದ್ದು ಪ್ರೋತ್ಸಾಹ ಇದೆ, ಜನಗಳಿಂದ ಸ್ಪಂದನೆ ಇದೆ, ಗ್ರಾಮದಿಂದ ನಮ್ಮ ಜನಗಳೆಲ್ಲ ಭಾಳ ಸಹಕರಿಸ್ತಾ ಇದ್ದಾರೆ. ಆಮೇಲೆ ನಾವು ಕೆಲವೊಂದು ನಮ್ಮ ನಾಯಕರುಗಳು, ನಮ್ಮ ಒಂದು ಕಮಿಟಿ ಮೆಂಬರ್ಸ್ ಎಲ್ಲ ಸೇರಿ ಒಂದು ಚೀಟಿಯನ್ನು ಮಾಡಿಬಿಟ್ಟು ಅದರಿಂದ 7-8 ಲಕ್ಷ ರೂಪಾಯಿ ದುಡ್ಡು ತೆಗೆದುಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಹಾಕೊಂಡು
ಅಂದ್ರೆ ಈ ಒಂದು ಗಣಪತಿ ಕಾರ್ಯಕ್ರಮಕ್ಕೋಸ್ಕರನೇ ಈಗ ಕೆಲವೊಂದೊಂದು ಮೀಸಲಾಗಿ ಇಟ್ಟಿಗೆ ಇಟ್ಕೊಂಡಿದ್ದೀರಾ.
ಅದಕ್ಕೆ ಮೀಸಲಿಟ್ಟಿದ್ದೇವೆ. ಹೌದು ಹೌದು
ಅಂದ್ರೆ ಈ ಪ್ರತಿ ವರ್ಷನೂ ಇದೇ ರೀತಿಯಾಗಿ
ಹೌದು. ಈಗ ನಮ್ಮ ಒಂದು ಇದರಿಂದ ಮುಂದಿನ ಪೀಳಿಗೆಯಲ್ಲೂ ಇದೇ ರೀತಿ ಮಾಡ್ಕೊಂಡು ಅಜ್ಜಂಪುರ ಗ್ರಾಮದಲ್ಲಿ ಈ ವಿಜೃಂಭಣೆಯಿಂದ ಇನ್ನು ಮುಂದಕ್ಕೆ ಇನ್ನೂ ಯಥೋಚಿತವಾಗಿ ಚೆನ್ನಾಗಿ ಮಾಡೋ ಅನ್ನೋ ಒಂದು ಯೂತ್ಸ್ ಒಳಗೆ ಅವರಿಗೆ ಒಂದು ಕ್ರೇಜ್ ಬರಬೇಕು ಅನ್ನೋ ದೃಷ್ಟಿಗೆ ನಾವು ಅದನ್ನ ಮಾಡ್ಕೊಡ್ತಾ ಇದ್ವಿ. ಮುಂದೆ ಅದನ್ನ ಅವರು ಅನುಸರಿಸ್ಕೊಂಡು ಹೋಗ್ಬೇಕು, ಮಾಡ್ಕೊಂಡು ಹೋಗ್ಬೇಕು.
ಅಂದ್ರೆ ಈಗ ನಿಮ್ ಮುಂದಿನ ಪೀಳಿಗೆಗೆ ಏನ್ ಹೇಳ್ತೀರಾ ಈಗ?
ಮುಂದಿನ ಪೀಳಿಗೆಗೆ ನಾವು ಮಾಡ್ತಾ ಇದೀವಲ್ಲ, ಅದರಂತೆ ಅವರು ಗ್ರಾಮದಲ್ಲಿ ಚೆನ್ನಾಗಿ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮೊಂದು ಆಸೆ.
ಆಸೆ. Okay, thank you.
ನನ್ನ ಹೆಸರು ಮೊಹಮ್ಮದ್ ರಿಯಾಜ್ ಅಂತೇಳಿ. ಇದು ನಮ್ಮೂರಿನ ಗ್ರಾಮ ದೇವತೆ ಕಿರಾಳಮ್ಮ ದೇವಿದು ಗಣಪತಿ ಇದು. ಇಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಇಲ್ದಲೇನೆ ಎಲ್ಲರೂ ಅದ್ಧೂರಿಯಾಗಿ ಪಾಲ್ಗೊಳ್ತೀವಿ ಇದರಲ್ಲಿ. ಹಾಗೂ ಅದೇ ರೀತಿ ನಮ್ಮ ಸಣ್ಣ ಇದರಿಂದನೂ ಈ ರೀತಿ ನಡ್ಕೊಂಡ್ ಬರ್ತಾ ಇದೆ. ಇಲ್ಲಿ ನನಗೆ ಗೌರವಾಧ್ಯಕ್ಷನಾಗಿನೂ ಮಾಡಿದ್ದಾರೆ. ಇನ್ನೊಬ್ಬ ನಮ್ಮ ಸ್ನೇಹಿತ ಆ ಸಮಾಜದ ಅಧ್ಯಕ್ಷ ಅವನು ಮಸೂದ್ ಅಹಮದ್ ಅಂತೇಳಿ, ಅವನಿಗೂ ಗೌರವಾಧ್ಯಕ್ಷನಾಗಿದ್ದಾರೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ಜಾತಿ ತಾರತಮ್ಯ ಇಲ್ದಲೆ ನಡ್ಕೊಂಡು ಹೋಗ್ತಾರಂತ ಗಣಪತಿ ಇದೆ ನಮ್ಮ ಊರಿಂದ ಗ್ರಾಮ ದೇವತೆ ಇದು.
ಮಾಡ್ತಾ ಇದ್ದೀರಾ. ಅಂದ್ರೆ ಸರ್, ಈಗ ಕೆಲವೊಮ್ಮೆ ಕೆಲವೊಂದೊಂದು ಕಡೆಗೆ ಈಗ ನೋಡ್ತಾ ಇರ್ಬೋದು, ಈಗ ಮಾಧ್ಯಮದಲ್ಲೂ ಕೂಡ ನೋಡ್ತಾ ಇರ್ಬೋದು, ಕೆಲವೊಂದ್ ಕಡೆ ಈಗ ಗಣಪತಿ ಮೇಲೆ ಕಲ್ಲಿಸತಕ್ಕಂಥದ್ದಾಗಿರ್ಬೋದು, ಮತ್ತೆ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಕೂಡ ಒಂದು ಬೇರೆ ಬೇರೆ ರೀತಿಯ ಆಗಿರ್ತಕ್ಕಂಥದ್ದು ಘಟನೆಗಳು ನಡೀತಾ ಇದೆ.
ಸೌಹಾರ್ದ ಗಣಪತಿ.
ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಯಾಕಂದ್ರೆ ಇಲ್ಲಿ ಅಜ್ಜಂಪುರ ಗ್ರಾಮದಲ್ಲಿ ಭಾವೈಕ್ಯತೆ ಅಂತಕ್ಕಂಥದ್ದು ಎದ್ದು ಕಾಣ್ತಾ ಇದೆ.
ಹೌದು.
ಎಲ್ಲಾರು ಕೂಡ ಒಂದಾಗಿದ್ದೀರಾ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಎಲ್ಲಾ ಸಮಾಜದಲ್ಲೂ ಕಿಡಿಗೇಡಿಗಳು ಅನ್ನೋರು ಇದ್ದೇ ಇರ್ತಾರೆ. ಯಾರನ್ನೂ ನಾವು ಇದು ಮಾಡಕ್ ಬರೋದಿಲ್ಲ. ಎಲ್ಲಾ ಸಮಾಜದಲ್ಲಿ ಅಂದ್ರೆ ಎಲ್ಲಾ ಜಾತಿಯಲ್ಲೂ, ಈಗ ಹಿಂದೂನಲ್ಲಿ ಇರ್ಬೋದು, ಮುಸ್ಲಿಮ್ಗಳಲ್ಲೂ ಇರ್ಬೋದು, ಅವ್ರನ್ನೆಲ್ಲ ಹತ್ತಿಕ್ಬಿಟ್ಟು ನಾವು ನಾವು ಸಾಮರಸ್ಯನ ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಆಶಯ.
ಆಶಯ ಅಂದ್ರೆ ಈಗ ಎಲ್ಲಾರು ಒಟ್ಟಾಗಿದ್ರಲ್ಲಿ ಇದಕ್ಕೆ ಏನ್ ಅನ್ಸುತ್ತೆ ನಿಮಗೆ?
ಎಲ್ಲ ನಮಗೆ ಬಹಳ ಸಂತೋಷ ಆಗುತ್ತೆ. ಸಹಬಾಳ್ವೆ ಎಲ್ಲ ನಾವೆಲ್ಲದ್ರಲ್ಲೂ ಅಷ್ಟೇ, ಮಸೀದಿಗಳಲ್ಲಾಗಿರ್ಬೋದು, ದೇವಸ್ಥಾನಗಳಲ್ಲಾಗಿರ್ಬೋದು, ನಮ್ಮ ಕಾರ್ಯಕ್ರಮಗಳಿಗೆ ನಮ್ಮ ಹಿಂದೂ ಬಾಂಧವರೇ ಜಾಸ್ತಿ ನಮ್ಮ ಹತ್ರ ಬರೋದು. ಇಲ್ಲಿ ದೇವಸ್ಥಾನಗಳಲ್ಲಿ ಆಗ್ತಕ್ಕಂಥ ನಾವು ಯಾರನ್ನೂ ಒಂದು ಭೇದ ಭಾವ ಅಲ್ದೇ ನೋಡ್ಕೊಳ್ತಾ ಇದೀವಿ ಇಲ್ಲಿವರೆಗೂ. ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ನಾನು ನಮ್ಮ ಪೀಳಿಗೆಯಲ್ಲೇ, ನಮ್ಮ ಮಕ್ಕಳಲ್ಲಾಗ್ಲಿ, ಎಲ್ಲ ಊರಿನ ಸಮಾಜದಲ್ಲಿ ಬೇಡ್ಕೊಳ್ತೀನಿ, ಕೇಳ್ಕೊಳ್ತೀನಿ.
ಹೇಳ್ಕೊಂತೀರಾ? ಈಗ ಈ ಒಂದು ವಿಜೃಂಭಣೆ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಇದು ಹೋದ ವರ್ಷದ್ದು ನಡೀತಾ ಇದೆಯಲ್ಲ, ಅದೇ ರೀತಿ ಈ ವರ್ಷನೂ ಆಗಿದೆ. ಸ್ವಲ್ಪ ಚುನಾವಣೆ ಬಂದಿರೋದ್ರಿಂದ ಹಿಂದೆ ಮುಂದೆ ಆಗಿದೆ. ಮುಂದಿನ ವರ್ಷ ಇನ್ನೂ ಅದ್ದೂರಿಯಾಗಿ ಮಾಡಬೇಕು ಅಂತೇಳಿ ಕಮಿಟಿಯವರೆಲ್ಲ ಒಂದು ಇದನ್ನ ಸ್ಟೆಪ್ ತಗೊಳ್ತಾ ಇದ್ದಾರೆ. ಮುಂದೆ ದೇವರ ಆಶೀರ್ವಾದದಿಂದ ಅದೇ ರೀತಿ ಮಾಡ್ಕೊಂಡು ಹೋಗ್ಬೇಕು ಅಂತ ನಮ್ಮ ಆಸೆ.
ಓಕೆ ಸರ್, thank you. ನಿಮ್ಮ ಹೆಸರು?
ನಮ್ಮ ಹೆಸರು ಶರತ್ ಅಂತ ಅಣ್ಣ.
ಶರತ್ ಅಂತ ಹೇಳಿ.
ಹಾಂ,
ಈ ವರ್ಷದ ವಿಜೃಂಭಣೆ ಹೇಗಿದೆ? ಅಂದ್ರೆ ಗ್ರಾಮದ ಪರವಾಗಿ ಗ್ರಾಮದಲ್ಲಿ ಕೂರ್ಸಿದೀರಾ, 13 ದಿನಗಳ ಕಾಲ ಕೂರ್ಸಿದೀರಾ.
ತುಂಬ
ಅಂದ್ರೆ ಒಂದೊಂದು ದಿನದಿಂದನೂ ಈಗ 13ನೇ ದಿನ ಕಾಲಿಟ್ಟಿದೆ, ಇವತ್ತು ವಿಸರ್ಜನೆಯನ್ನ ಮಾಡ್ತಾ ಇದ್ದೀರಾ, ಈಗ ಏನ್ ಅನ್ಸುತ್ತೆ
ತುಂಬ ಖುಷಿ ಆಗುತ್ತೆ ಅಣ್ಣ. ಪ್ರತಿ ಹೋದ ವರ್ಷದಂತಾನೆ ಈ ವರ್ಷನೂ ಫುಲ್ಲು ಗ್ರ್ಯಾಂಡಾಗಿ ಅರಮನೆ ಸೆಟ್ ಹಾಕ್ಸಿ ಜೋರಾಗಿ ಗಣಪತಿ ಇದು ಕೋಲಾಪುರದಿಂದ ಗಣಪತಿ ತಂದು ಅನ್ನ ಸಂತರ್ಪಣೆ ಎಲ್ಲ ಮಾಡ್ತಿದ್ದೀವಿ. ತುಂಬ ಖುಷಿ ಆಗುತ್ತೆ. ಎಲ್ಲರೂ ಒಗ್ಗಟ್ಟಾಗಿ ಮಾಡ್ತಿದ್ದೀವಿ. ತುಂಬ ಖುಷಿ ಆಗುತ್ತೆ ಅಣ್ಣ. ಹುಡುಗರೆಲ್ಲ ಕೈ ಜೋಡಿಸಿದ್ದಾರೆ. ಆಮೇಲೆ ನಮ್ಮ ಜೊತೆ ಯುವ ಸದಸ್ಯರು ಎಲ್ಲ, ಇವರು ಡೆಕೋರೇಷನ್ ನಾಗೇಶ್ ಇವರೇ ಎಲ್ಲ ಫುಲ್ ಇದು ಮಾಡಿರೋದಣ್ಣ.
ಸರ್? ಅಂದ್ರೆ ಈ ಒಂದು ಕಾನ್ಸೆಪ್ಟ್ ನಿಮಗೆ ಯಾವ ರೀತಿ ಹೊಡೆಯುತ್ತೆ? ಈಗ ಒಂದು ಗಣಪತಿ ಈಗ ಅಜ್ಜಂಪುರದಲ್ಲಿ ಈ ಒಂದು ಗಣಪತಿ ಗ್ರಾಮ ದೇವತೆ ಒಂದು ಇದರಲ್ಲಿ ಹೆಸರಲ್ಲಿ ಗಣಪತಿಯನ್ನು ಕೂರಿಸಿದ್ದಾರೆ.
ಯಾವ ರೀತಿ ಅಂದ್ರೆ
ಈ ಗಣಪತಿಗೆ ಇದೇ ರೀತಿಯಾಗಿ ಒಂದು ಕಾನ್ಸೆಪ್ಟ್ ರೆಡಿ ಮಾಡ್ಬೇಕು ಅಂದ್ರೆ ಯಾವ ರೀತಿ ರೆಡಿ ಮಾಡ್ತೀರಾ?
ಬರೀ ಪೇಂಟ್ ಹೊಡೋದು ಅಷ್ಟೇ ಅಂತಲ್ಲ, ಪೇಂಟ್ ಹೊಡೋದು ಮಾತ್ರ ನೋಡೋಕೆ ಸಾದವಾಗಿ ಕಾಣುತ್ತೆ ಅಂತೇಳಿ ಹೊಸ್ದಾಗಿ ಏನಾದ್ರು ಮಾಡೋಣ, ಡಿಫ್ರೆಂಟಾಗಿ ಏನಾದ್ರು ಮಾಡೋಣ ಅಂತೇಳಿ ಓನಾಗಿ ಎಲ್ಲರೂ ಸೇರಿ ಹುಡುಗರು ಗ್ರೂಪ್ ವರ್ಕ್ ಮಾಡಿದ್ವಿ. ಚೆನ್ನಾಗಿ ಬಂತು. ವರ್ಷ ವರ್ಷ ಹಿಂಗೆ ಮಾಡ್ತಾ ಇದ್ವಿ.
ಈಗ ಎಷ್ಟು ತಯಾರಿ ಆಗಿದೆ?
ಹಾಂ,
ತಯಾರಿ ಅಂದ್ರೆ ಯಾವ ರೀತಿಯಾಗಿ ಇದನ್ನ ರೆಡಿ ಮಾಡಿದ್ದೀರಾ?
ಇದು ಫ್ಯಾನ್ಸಿ ವರ್ಕ್ ಎಲ್ಲ ಬೆಂಗಳೂರಿಂದ ತಂದಿದ್ದು.
ಹಾ ಹಾ
ಅದ್ರದ್ದು ತುಂಬ ಕಾಸ್ಟ್ ಆಗುತ್ತೆ. ಅದನ್ನೆಲ್ಲ ತಂದು ಇವರೆಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ಟೀಮಿಂದ. ಹಂಗಾಗಿ ಅದನ್ನ ಮಾಡೋಕ್ಕೆ ಯೂಸ್ ಆಯ್ತು, ಮಾಡಿದ್ದಾರೆ.
ಸಪೋರ್ಟ್ ಮಾಡಿದ್ದಾರೆ. ಅಂದ್ರೆ ಎಲ್ಲಾರು ಕೂಡ ಒಟ್ಟಾಗಿ, ಅಂದ್ರೆ ಈ ಅಜ್ಜಂಪುರ ಗ್ರಾಮ ಇದರಲ್ಲಿ ಎಲ್ಲ ಒಟ್ಟಾಗಿ ಮಾಡಿದೀರಾ.
ಒಟ್ಟಾಗಿ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲ ಆಯ್ತು ಚೆನ್ನಾಗಿ. ಹಾಂ.
ಸದಸ್ಯರುಗಳ ಜೊತೆ ನಾವು ಎಲ್ಲ ಹುಡುಗರು ಎಲ್ಲ ಒಟ್ಟಾಗಿ ಎಲ್ಲರೂ ಒಗ್ಗಟ್ಟಾಗಿ ತುಂಬ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ.
ನಿದ್ದೆಗೆಲ್ಲ ಗೆಟ್ಟು ಕೆಲಸ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್. ಇದೇ
13 ದಿನದ ವ್ಯವಸ್ಥೆ ಯಾವ ರೀತಿ ಇತ್ತು?
ಸರ್?
13 ದಿನದ ವ್ಯವಸ್ಥೆ ಯಾವ ರೀತಿ ಇತ್ತು?
13 ದಿನದ ವ್ಯವಸ್ಥೆ ತುಂಬ ಚೆನ್ನಾಗಿತ್ತು ಸರ್. ಆದರೆ ಎಲೆಕ್ಷನ್ ಇದರಲ್ಲಿ ಒಂಚೂರು ಸ್ವಲ್ಪ ಗಣಪತಿ ಈ ಸಲ ವೀಕ್ ಆಯಿತು ಹೋದ ವರ್ಷಕ್ಕಿಂತ. ಆದರೂ ಹೋದ ವರ್ಷಕ್ಕೆ ಥರನೇ ಸೇಮ್ ಬಂದಿತ್ತೆ. ಅದೇ ಅರಮನೆ ಸೆಟ್ಟು ಎಲ್ಲ ನಡೆದಿದೆ ಸರ್. ಇನ್ನೂ ಮುಂದೆ ಜೋರಾಗಿ ನಡ್ಸ್ಕೊಂಡು ಹೋಗ್ತೀವಿ, ಹೋಗ್ತೀವಿ.
ನಡ್ಸ್ಕೊಂಡು ಹೋಗ್ತೀರಾ? ನಡೆಸ್ತೀರಾ ಅಂದ್ರೆ ಮುಂದಿನ ಈಗ ಮುಂದ್ ಬರ್ತಕ್ಕಂಥ ದಿನಗಳಲ್ಲಿ ಚೇಂಜಸ್ ಏನಾದ್ರು ಇದೆಯಾ?
ಈ ಸರ್, ಇನ್ನೂ ಮುಂದೆ ಚೇಂಜಸ್ ಇದೆ. ಇನ್ನೂ ಅದ್ದೂರಿಯಾಗಿ ಮಾಡಬೇಕು, ಒಳ್ಳೊಳ್ಳೆ ಕಾರ್ಯಕ್ರಮಗಳು ಕೊಡಬೇಕು, ಇನ್ನೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಇನ್ನು ಗಣಪತಿ ದೊಡ್ಡ ದೊಡ್ಡ ಗಣಪತಿಗಳು ಎಲ್ಲದನ್ನು ಮಾಡಬೇಕು ಅಂತ ಇದ್ದೀವಿ ಸರ್.
Okay, thank you. ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಅಯ್ಯೂಬ್ ಅಂತೇಳಿ, ಇಲ್ಲಿ ತಾಲೂಕು ಮೈನಾರಿಟಿ ಅಧ್ಯಕ್ಷ ಆಗಿದ್ದೀನಿ. ಈಗ ಪ್ರತಿ ವರ್ಷ ನಡೆದಂತೆ ಈ ವರ್ಷನೂ ಅಜ್ಜಂಪುರದಲ್ಲಿ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತಾ ಇದೆ. ಇಲ್ಲಿ ಹೇಗಿದೆ ಅಂದರೆ ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಅನ್ನೋ ರೀತಿ ಇಲ್ಲಿ ವಾತಾವರಣ ಇರೋದು. ಇಲ್ಲಿ ಯಾವುದೇ ಥರ ತಾರತಮ್ಯ ಇಲ್ದಲೆ ಅವ್ರ ಫಂಕ್ಷನಿಗೆ ನಾವು ಹೋಗ್ತೀವಿ, ನಮ್ಮ ಫಂಕ್ಷನಿಗೆ ಅವ್ರು ಬರ್ತಾರೆ. ಇವತ್ತು ಅನ್ನ ಸಂತರ್ಪಣೆಗೂ ಕೂಡ ಅವರೇ ಕರೆದಿರೋದು. ತುಂಬ ನಿಮ್ಮ ಯಥೇಚ್ಛ ಜನ ಬರಬೇಕು, ನೀವು ಅನ್ನ ಸಂತರ್ಪಣೆ ಮಾಡಬೇಕು, ಇಲ್ಲಿ ನಮ್ಮ ಜಾತಿ ಭೇದ ಭಾವ ಇಲ್ಲ ತೋರಿಸ್ಬೇಕು ಅಂತೇಳಿ ಇಲ್ಲಿ ನಡೀತಿರೋಂಥ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದು.
ಅಂದ್ರೆ ಈ ಒಂದು ಭಾವೈಕ್ಯತೆ ಬಗ್ಗೆ ಏನ್ ಹೇಳ್ತೀರಾ ಸರ್? ಯಾಕಂದ್ರೆ ಒಟ್ಟಾಗಿ ಹೆಚ್ಚಿಗೆಯಾಗಿ ಎಲ್ಲರಲ್ಲೂ ಕೂಡ ಒಂದೇ ಭಾವೈಕ್ಯತೆ ಇದೆ.
ಸರ್, ಧರ್ಮ ಬೇರೆ ಬೇರೆ ಇದ್ರೂ ಕೂಡ ಮಾನವೀಯತೆ ಅನ್ನೋದನ್ನು ಬಿಟ್ಕೊಡ್ಬಾರ್ದು ಯಾರೇ ಆಗಲಿ, ಆಯ್ತಾ? ಹಾಗಾಗ್ಬಿಟ್ಟು ಇದೆಲ್ಲ ಸೇರಿ ಮಾಡುವಂಥ ಹಬ್ಬಗಳಲ್ಲಿ ಈಗ ಗಣಪತಿ ಹಬ್ಬ ಒಂದು, ನಮ್ಮಲ್ಲಿ ರಂಜಾನ್ ಹಬ್ಬ ಮಾಡ್ತೀವಿ, ಎಲ್ಲ ಭಾವೈಕ್ಯತೆ ಕೊಡ್ಕೊಂಡು ಮಾಡುವಂಥ ಹಬ್ಬಗಳು. ಹಾಗಾಗ್ಬಿಟ್ಟು ಅಜ್ಜಂಪುರದಲ್ಲಿ ಇದೊಂದು ಪ್ರತಿ ವರ್ಷ ನಡ್ಕೊಂಡು ಬಂದಿದೆ. ಎಲ್ಲರೂ ಸಹಭಾಗಿತ್ವದಲ್ಲಿ ಮಾಡ್ತೀವಿ ಹಬ್ಬ.
ನಡ್ಕೊಂಡ್ ಬರ್ತಾ ಇದೆ. Okay sir, thank you.
Okay.
Sambar.